ನಾನು ಈ ದಿನ ಕೆ ಯು ಡಿ ಸಿನ ಅಧ್ಯಕ್ಷನಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೇನೆ ಈ ಸಂದರ್ಭದಲ್ಲಿ ನನಗೆ ಶುಭ ಹಾರೈಸಲಿಕ್ಕೆ ಬಂಗಾರಬೇಡಿ ಕ್ಷೇತ್ರದ ಅನೇಕ ಮುಖಂಡರುಗಳು ಗಣ್ಯರು ನೂರಾರು ಸಂಖ್ಯೆಯಲ್ಲಿ ಬಂದು ನನಗೆ ಶುಭ ಹಾರೈಸಿದ್ದಾರೆ ಅದೇ ರೀತಿಯಾಗಿ ಬೆಂಗಳೂರಿನ ಅನೇಕ ಸ್ನೇಹಿತರು ನನ್ನ ಇತಿಹಿಗಳು ಆತ್ಮೀಯ ಮಿತ್ರರು ಎಲ್ಲರೂ ಎಲ್ಲರೂ ಬಂದು ನನಗೆ ಶುಭವನ್ನು ಹಾರೈಸಿದ್ದಾರೆ ಇಷ್ಟೊತ್ತು ಕೂಡ ನಾನು ಅಧಿಕಾರ ಸ್ವೀಕಾರ ಆದಮೇಲೆ ಕೆಲವು ವಿದ್ಯಮಾನಗಳ ಬಗ್ಗೆ ಅಧಿಕಾರಗಳನ್ನು ಚರ್ಚೆ ಮಾಡಿದೆ ಬಹಳ ಉತ್ತಮವಾಗಿ ನಗರಗಳನ್ನು ಅಭಿವೃದ್ಧಿ ಮಾಡಲಿಕ್ಕಿರ್ತಕ್ಕಂಥ ಮತ್ತು ಎಲ್ಲ ಯೋಜನೆಗಳು ಕೇಂದ್ರ ಸರ್ಕಾರದ ಅಮೃತ್ ಸಿಟಿ ಟೌನ್ಶಿಪ್ಗಳು ಮಾಡ್ತಕ್ಕಂಥದ್ದು ನವರೋತ್ಥಾನ ಈ ರೀತಿಯಾಗಿ ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಕೂಡ ಅನೇಕ ಎಲ್ಲ ನಗರಗಳ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಉಪ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಆಶೀರ್ವಾದದೊಂದಿಗೆ ನನಗೆ ಕೊಟ್ಟಿದ್ದಾರೆ ಬಹುಶಃ ಇವತ್ತು ನನಗೆ ಅಧಿಕಾರವನ್ನು ವಹಿಸ್ಕೊಂಡಿದ್ದೇನೆ ಮುಂದಿನ ದಿನಮಾನಗಳಲ್ಲಿ ಏನು ನನಗೆ ನಮ್ಮ ಸರ್ಕಾರ ಅಧಿಕಾರ ವಹಿಸಿಕೊಟ್ಟಿದೆ ಆದಷ್ಟು ಕೂಡ ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ರಾಜ್ಯದಲ್ಲಿ ಉತ್ತಮವಾಗಿ ಕೆಲಸವನ್ನು ಮಾಡಲಿಕ್ಕೆ ಬಹುಶಃ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅನ್ನೋ ಮಾತ್ರ ಇಚ್ಛೆ ಪಡ್ತೇನೆ